ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹೌದು, ಈ ಸೆಪ್ಟೆಂಬರ್ ತಿಂಗಳ ಹಣ ಜಮಾ ಆಗಿದೆ ಇರಲಿ ಅಥವಾ ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಿಲ್ಲ ಅಂದರೆ ಈಗ ಕೂಡ ಜಮಾ ಆಗ್ತಾ ಇದೆ. ಪಿಂಚಣಿ ಯೋಜನೆಯಲ್ಲಿ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಯಾರಿಗೆ ಹೆಚ್ಚಳ ಆಗ್ತಾ ಇದೆ ಅಂದರೆ ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗ್ತಾ ಇದೆಯಾ, ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದೆಯಾ, ಅಂಗವಿಕಲರಿಗೆ ಹೆಚ್ಚಳ ಆಗ್ತಾ ಇದೆಯಾ? ಸೊ ಇದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದರ ಜೊತೆಗೆ ಇನ್ನು ಐದು ದಿನಗಳ ಕಾಲ ಬಸ್ ಸಂಚಾರ ನಿಲ್ಲುತ್ತೆ, ಬಸ್ ಸಂಚಾರ ಇನ್ಮೇಲಿಂದ ನಾವು ಪ್ರಾರಂಭಿಸೋದಿಲ್ಲ ಅಂತ ಹೇಳ್ಬಿಟ್ಟು ಬಸ್ ನೌಕರರ ಮುಷ್ಕರ ಪ್ರಾರಂಭವಾಗ್ತಾ ಇದ್ದು, ಸೊ ಅದ್ರ ಬಗ್ಗೆನೂ ಕೂಡ ನಾನು ಹೇಳಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ಸ್ನೇಹಿತರೆ, ಈಗ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಒಂದಲ್ಲ ಒಂದು ತಿಂಗಳ ಹಣ ಪೆಂಡಿಂಗ್ ಉಳಿತಾನೆ ಇದೆ ಅಥವಾ ಜಮಾ ಆಗದೇ ಇರ್ತಾ ಇದೆ. ಹೌದು, ಸರ್ಕಾರ ಅಂತೂ ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನು ತೆಗೆದಾಕುವಂತಹ ಕೆಲಸ ಮಾಡಿದೆ. ಅದರಲ್ಲಿ ಎಲಿಜಿಬಲ್ ಇಲ್ಲದಂಥವರೇ ಬಂದಿದ್ದಾರೆ. ಅಂಥದ್ರಲ್ಲಿ ಎಲಿಜಿಬಲ್ ಇದ್ದಂಥವರು ಕೂಡ ತೆಗೆದಾಕುವಂತಹ ಕೆಲಸ ಮಾಡಿದೆ. ಅವ್ರು ಏನು ಮಾಡಬೇಕು, ಏನು ಮಾಡಿದ್ರೆ ಜಮಾ ಆಗುತ್ತೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾಕೆ ತೆಗೆದಾಕಿದೆ ಅಂತ ನೋಡೋದಾದರೆ, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಪಿಂಚಣಿ ಯೋಜನೆಯನ್ನು ಪಡೀತಾ ಇದ್ರು, ಅಂಥವರನ್ನು ತೆಗೆದುಹಾಕಿದೆ. ಇನ್ನು ಯಾರ್ಯಾರು ಎಲಿಜಿಬಿಲಿಟಿ ಇದ್ರೂ ಸಹಿತ ತೆಗೆದುಹಾಕಿದ್ದಾರೆ ಅಂದರೆ, ಅಂದರೆ ಈಗ ಬಹಳಷ್ಟು ಫಲಾನುಭವಿಗಳು ಮಹ ತೀರಿ ಹೋಗಿದ್ರು ಸಹಿತ, ಅದರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು ಇನ್ನೂ ಕೂಡ ಪಿಂಚಣಿ ಹಣವನ್ನು, ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಡೌಟ್ ಬಂದಿದೆ ಅಲ್ಲೆಲ್ಲವೂ ಕೂಡ ತೆಗೆದಾಕುವಂತಹ ಕೆಲಸ ಇಲ್ಲಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು. ಆದರೆ ಅನೇಕ ಫಲಾನುಭವಿಗಳು ಕೂಡ ಬದುಕಿದ್ರೂ ಸಹಿತ ದುಡ್ಡನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಸೊ ಅಂತಹ ಫಲಾನುಭವಿಗಳಿಗೆ ಒಂದು ಸೊಲ್ಯೂಷನ್ ಏನಪ್ಪ ಅಂದರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು, ಲೈಫ್ ಸರ್ಟಿಫಿಕೇಟನ್ನು ನಾನು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಅದಕ್ಕೆ ರಿಪೀಟ್ ಹೇಳ್ತಾ ಇದ್ದೀನಿ ಕೇಳಿ. ಲೈಫ್ ಸರ್ಟಿಫಿಕೇಟನ್ನು ನೀವೇನು ಮಾಡಬೇಕು, ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತಿದ್ ಇದು ಇನ್ನುವರೆಗೂ ಇದುವರೆಗೂ ಕೂಡ ಪಡ್ಕೊಳ್ತಾ ಇದ್ರಲ್ವ, ಆ ಬ್ಯಾಂಕ್ಗೆ ಹೋಗಿ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು. ಹೋಗಲಿ, ನಮಗೆ ವಯಸ್ಸಾಗಿದೆ, ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ನೀವು ಅನ್ನೋದಾದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರನ್ನು ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ನೀವು ಬದುಕಿದರ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಬೇಕು ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರಕ್ಕೆ ಅನ್ನೋಕ್ಕಿಂತನೂ ಆ ಬ್ಯಾಂಕ್ನವರಿಗೆ ನೀವು ಕನ್ಫರ್ಮ್ ಮಾಡಿದ್ದೆ ಆದರೆ ಅವರು ಮೇಲಧಿಕಾರಿಗಳಿಗೆ ಈ ಇನ್ಫಾರ್ಮೇಷನನ್ನು ಕಳುಹಿಸಿ ನಿಮಗೆ ಮತ್ತೆ ಪಿಂಚಣಿ ಜಮಾ ಆಗುವ ಹಾಗೆ ಮಾಡಿಕೊಡ್ತಾರೆ. ಸೊ ಬಹಳಷ್ಟು ಫಲಾನುಭವಿಗಳದ್ದು ಈ ರೀತಿಯಾಗಿದೆ. ಇದಕ್ಕೆ ಒಂದೇ ಸೊಲ್ಯೂಷನು ಇದು ಮಾತ್ರ. ಇನ್ನು ಅನೇಕ ಫಲಾನುಭವಿಗಳನ್ನು ತೆಗೆದಾಕಿದೆ, ಅವರಂತೂ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ತೆಗೆದಾಕಿದ್ದಾರೆ, ಅದು ಬೇರೆ ವಿಷಯ. ಒಟ್ಟಾರೆಯಾಗಿ ಎಲಿಜಿಬಲ್ ಇದ್ದರೆ ಪಡ್ಕೊಳ್ಬೋದು, ಎಲಿಜಿಬಲ್ ಇಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ಈ ಕೆಲಸ ಮಾಡಿ. ಇನ್ನು ಸ್ನೇಹಿತರೆ, ನಿಮಗೆ ಸೆಪ್ಟೆಂಬರ್ ತಿಂಗಳದು ಕೂಡ ಜಮಾ ಆಗಿಲ್ಲ ಅಂದರೆ ಅದು ಕೂಡ ಜಮಾ ಆಗ್ತಾ ಇದೆ, ಅಕ್ಟೋಬರ್ದು ಕೂಡ ಜಮಾ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ಸರ್ಕಾರದ ಬಳಿ ದುಡ್ಡಿಲ್ಲ, ಎಲ್ಲಿಂದ ಜಮಾ ಮಾಡಬೇಕಂತ ಹೇಳ್ಬಿಟ್ಟು. ಅದು ಒಂದು ಕಡೆ ನಿಜಾನೇ ಅನಿಸುತ್ತೆ. ಯಾಕಂದರೆ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ಈ ಶಾಶ್ವತ ಯೋಜನೆಯನ್ನೇ ಮರೀತಾ ಇದೆ. ಹೌದು, ಪಿಂಚಣಿ ಯೋಜನೆಯಲ್ಲಿ ಯಾವುದೇ ಪಕ್ಷ ಬಂದಿದ್ರೂ ಸಹಿತ ಈ ಪಿಂಚಣಿಯನ್ನು ಕೊಡಲೇಬೇಕು. ಹಾಗಾಗಿ ಸರ್ಕಾರ ಏನು ಮಾಡಬೇಕು, ಮೊದಲು ಪಿಂಚಣಿ ಯೋಜನೆಯನ್ನು ಕೊಡಬೇಕು, ತದನಂತರ ಗ್ಯಾರಂಟಿ ಯೋಜನೆಗಳಿಗಾಗಿ ದುಡ್ಡನ್ನು ಮೀಸಲಿಡಬೇಕು. ಅದರಲ್ಲಿ ಯುವ ನಿಧಿ ಅಂತೂ ಪ್ರಾರಂಭನೇ ಆಗಿಲ್ಲ ಅಂದರೂ ತಪ್ಪಾಗಲಿಕ್ಕಿಲ್ಲ.
ಇನ್ನು ಶಕ್ತಿ ಯೋಜನೆಯಲ್ಲಿ ಕೂಡ ಹೆಚ್ಚಾಗಿ ಉಪಯೋಗಕ್ಕಿಂತ ದುರುಪಯೋಗನೇ ಬಹಳಷ್ಟು ಇದೆ. ಯಾಕಂದರೆ ಈಗ ನೀವು ವಿಚಾರ ಮಾಡ್ಬೋದು, ಹಿರಿಯ ಅಂದರೆ ಈಗ ಯಂಗ್ ಮಹಿಳೆಯರಿಗೆ ಬಿಟ್ಟರೆ ಹಿರಿಯ ಮಹಿಳೆಯರಿಗೂ ಕೂಡ ಯೂಸ್ ಇಲ್ಲ. ಶಾಲಾ ವಿದ್ಯಾರ್ಥಿಗಳಿಗಂತೂ ಬಸ್ ಅಂತೂ ರಶ್ ಆಗ್ತಾ ಇದೆ, ಸರಿಯಾದ ಟೈಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ರಿಕ್ಷಾ ಚಾಲಕರಿಗಂತೂ ತಮ್ಮ ದಿನನಿತ್ಯದ ಸಂಬಳ ಕೂಡ ಬೀಳ್ತಾ ಇಲ್ಲ. ಅದರಲ್ಲಿ ಇನ್ನು ಪುರುಷರಿಗೆ ಬೆಲೆ ಏರಿಕೆ ಆಗಿದೆ, ಇನ್ನು ಮೆಟ್ರೋದಲ್ಲಿ ಏರಿಕೆ ಆಗಿದೆ. ಹಾಗಾಗಿ ಅನೇಕ ಕಡೆ ಕೂಡ ಬೆಲೆ ಏರಿಕೆ ಆಗಿದೆ. ಹೀಗಾಗಿ ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಹೊಡೆತ ಬೀಳೋದು ಖಚಿತ. ಹೀಗಾಗಿ ಗ್ಯಾರಂಟಿ ಯೋಜನೆಗಳಿಂದ ಇಂತಹ ಶಾಶ್ವತ ಯೋಜನೆಗಳಿಗೆ ಖಂಡಿತವಾಗ್ಲೂ ಹೊಡೆತ ಬೀಳುತ್ತೆ. ಇದರಲ್ಲಿ ಮೊದಲು ಕ್ಲಿಯರ್ ಮಾಡಿ ತದನಂತರ ಅಲ್ಲಿ ಮೀಸಲಿಟ್ಟರೆ ನಡೆಯುತ್ತೆ. ಅದು ಸರ್ಕಾರ ಮಾಡಬೇಕಾಗಿರುವಂತಹ ಕೆಲಸ. ಈಗ ಸ್ನೇಹಿತರೆ, ಒಟ್ಟಾರೆಯಾಗಿ ಎರಡು ತಿಂಗಳ ಹಣವನ್ನು ನಾವು ಹಾಕಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಮಾತ್ರ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇನ್ನು ನಿಮ್ಮೆಲ್ಲರ ಖಾತೆಗಳಿಗೆ ಈ ಅಕ್ಟೋಬರ್ ಸೆಪ್ಟೆಂಬರ್ ಆಗಿರಲಿ ಅಥವಾ ಹಿಂದಿನ ಕಂತುಗಳು ಬರಬೇಕಂದ್ರೆ ನೀವು ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ನಿಮಗೆ ದುಡ್ಡು ಜಮಾ ಆಗಲಿಕ್ಕೆ ಸಾಧ್ಯ. ಇನ್ನು ಈ ಹೆಚ್ಚಳ ಯಾರಿಗಾಗ್ತಾ ಇದೆ ಅಂದರೆ ಹಿರಿಯ ನಾಗರಿಕರಿಗೆ ರಾಜ ರಾಜ್ಯ ಸರ್ಕಾರದಿಂದ ಇದೇ ನವೆಂಬರ್ ತಿಂಗಳಲ್ಲಿ ಹೆಚ್ಚಳ ಆಗಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಯಾಕಂದ್ರೆ ಸುತ್ತ ಸಿ ಎಂ ಅವರು ಹೇಳಿದ್ರು, ಎರಡು ಸಾವಿರದ ಇಪ್ಪತ್ತೈದನೇ ಸ ವರ್ಷ ಮುಗಿದವರೊಳಗಾಗಿ ನಾವು ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡ್ತೀವಿ. ಈಗ ಯಾರಿಗೆ ಒಂಬತ್ತು ರೂಪಾಯಿ ಜಮಾ ಆಗ್ತಾ ಇದೆ ಅವ್ರಿಗೆ ಒಂದು ಸಾವಿರದ ನಾಲ್ಕುನೂರು, ಒಂದು ಸಾವಿರದ ಎರಡು ನೂರು ಈ ರೀತಿ ಕೂಡ ಜಮಾ ಆಗುತ್ತೆ. ಅಂದರೆ ಮೂರ್ನೂರಿಂದ ನಾಲ್ಕುನೂರು ರೂಪಾಯಿ ಹೆಚ್ಚಾಗತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕತ್ತೆ. ಅಷ್ಟಾದರೂ ಹೆಚ್ಚಳ ಆಗಲಿ ಅಂತ ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ. ಆದಷ್ಟು ಬೇಗ ಹೆಚ್ಚಳ ಮಾಡಲಿ ಅಂತ ಸರ್ಕಾರ ಈಗ ಹೇಳಿದೆ, ಹೆಚ್ಚಳ ಮಾಡ್ತೆ ಅಂತ. ಇನ್ನು ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಮಾಡ್ತಾ ಇದ್ದು ಅವರು ಕೂಡ ಏಳರಿಂದ ಎಂಟು ಪರ್ಸೆಂಟಷ್ಟು ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅನೇಕ ರಾಜ್ಯದಲ್ಲಿ ಕೂಡ ರಾಜ್ಯ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡ್ತಾ ಇದ್ದು, ಸೊ ನಿಮ್ಮ ಖಾತೆಗಳಿಗೆ ಇದೇ ನವೆಂಬರ್ ಡಿಸೆಂಬರ್ನಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದು ಹೆಚ್ಚಳ ಆಗಿ ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹೌದು, ಈಗ ಸ್ನೇಹಿತರೆ, ಐದು ದಿನಗಳ ಕಾಲ ಮುಷ್ಕರವನ್ನು ಮತ್ತೆ ಯಾಕೆ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಈಗಾಗಲೇ ಸರ್ಕಾರ ಬಸ್ ನೌಕರರಿಗೆ ಕೊಡಬೇಕಾಗಿರತಕ್ಕಂತಹ ಹಿಂಬಾಕಿ ಹಣವನ್ನು ಕೊಟ್ಟಿಲ್ಲ, ಅವರ ವೇತನವನ್ನು ಸರಿಯಾಗಿ ಕೊಡ್ತಾ ಇಲ್ಲ. ನೀವು ದುಡಿತೀರಿ, ನಿಮಗೆ ವೇತನವನ್ನೇ ಕೊಡಲಿಲ್ಲ ಅಂದರೆ ನೀವು ಆ ಕೆಲಸವನ್ನು ಬಿಡಲಿಕ್ಕೆ ಸಿದ್ಧರಾಗ್ತೀರಿ, ಹೌದಲ್ವಾ? ಹಾಗೆ ಇಲ್ಲಿ ಸರ್ಕಾರ ಸರ್ಕಾರದ ವಿರುದ್ಧವಾಗಿ ಇಲ್ಲಿ ಬಸ್ ನೌಕರರು ಕೂಡ ಅದೇ ಒಂದು ಮಾಡ್ತಾ ಇರುವಂಥದ್ದು. ಮುಷ್ಕರ ಪ್ರಾರಂಭ ಅಷ್ಟೇ ಅಲ್ಲ, ಉಪವಾಸ ಸತ್ಯಾಗ್ರಹ ಕೂಡ ನಾವು ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಬಸ್ ನೌಕರರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಕೊಡಬೇಕಾಗಿರ್ತಕ್ಕಂತಹ ದುಡ್ಡನ್ನು ಕೊಡ್ತಾ ಇಲ್ಲ. ಸರ್ಕಾರಿ ನೌಕರರಲ್ಲೇನೆ ರಜೆ ಇಲ್ಲದಂತಹ ಒಂದು ನೌಕರಿ ಅಂತ ಹೇಳ್ಬೋದು. ಯಾಕಂದ್ರೆ ಸಂಡೇನೂ ಕೂಡ ರಜೆ ಇರೋದಿಲ್ಲ, ಸ್ಯಾಟರ್ಡೇ ಕೂಡ ರಜೆ ಇರೋದಿಲ್ಲ, ಉಳಿದಂತಹ ಜಾಬ್ಗಳಲ್ಲಿ ರಜೆ ಇದ್ದರೆ ಇದಕ್ಕೆ ಹಾಗಿಲ್ಲ. ಸೊ ಇದು ಸ್ನೇಹಿತರೆ, ಆಲ್ಮೋಸ್ಟ್ ಇದಕ್ಕೆ ದುಡ್ಡನ್ನು ಸರಿಯಾಗಿ ಕೊಡಬೇಕಾಗಿದೆ. ಅದರ ಏನು ಹಿಂಬಾಕಿ ಹಣವನ್ನು ಕೊಡಬೇಕಾಗಿದೆ ಅದನ್ನು ಕೂಡ ಸರ್ಕಾರ ಕೊಡಬೇಕು, ವೇತನವನ್ನು ಹೆಚ್ಚಳ ಮಾಡಬೇಕು. ಹೀಗೆ ಅನೇಕ ನಾಲ್ಕರಿಂದ ಐದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಈಡೇರಿಸಿದ್ದೆ ಮಾತ್ರ ನಾವು ಬಸ್ ಸಂಚಾರ ಮಾಡ್ತೀವಿ, ಇಲ್ಲಾಂದರೆ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಮೊದಲು ಕೂಡ ಇದೇ ರೀತಿ ನಡೆದಿತ್ತು. ಹೈಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಸಂಚಾರ ಮಾಡ್ಲಿಕ್ಕೆ ಸಿದ್ಧರಾಗಿದ್ರು. ಈಗ ಸ್ವತಃ ಸಿ ಎಂ ಅವ್ರು ಏನು ಅಪ್ಡೇಟ್ ಕೊಡ್ತಾರೋ ಅದನ್ನು ನಾವು ಕಾಯ್ದು ನೋಡಬೇಕಾಗಿದೆ. ಕೊಟ್ಟಿದ್ದೆ ಆದರೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಈ ಒಂದು ವಿಷಯ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶಗಳು ನಾಳೆ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.